ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಯಾವ ನೇಮಲ್ಲೂ ನಮ್ಮ ಶಾಪ್ಸ್ ಇರಲ್ಲ. ಅದ್ರ ಜೊತೆಗೆ ನಮ್ಮ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ನಮ್ಮ ಸಮಸ್ತ ನಾಡಿನ ಜನತೆಗೆ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಹತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ಬರುತ್ತೆ. ದಯವಿಟ್ಟು ಇನ್ನೂ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ 6,500 ರೂಪಾಯಿಂದ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರೀಸ್ ಸಿಕ್ಕುತ್ತೆ. ಜೊತೆಗೆ ನಿಮಗೆ ನಮ್ಮಲ್ಲಿ blouse stitching, gown stitching, aari works, dress stitching ಇದನ್ನು ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಮೇಡಮ್ ನೋಡಿ, ನಾನು ಫಸ್ಟ್ಗೆ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 6,500 ರೂಪಾಯಿ ರೇಂಜಲ್ಲಿ pure Kanchipuram saree with silk mark ಆಗಿರ್ತಕ್ಕಂಥ ವೆರೈಟಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ಬಂದು
ಎಸ್, ಇದಕ್ ಮೇಲೆ ಸ್ಟಾರ್ಟ್ ಆಗೋ ಎಲ್ಲ ಸ್ಯಾರಿಗಳಿಗೂ ಪ್ರತಿ ಸೀರೆಗಳು ಸಿಲ್ಕ್ ಮಾರ್ಕ್ ಆಗಿರುತ್ತೆ.
ಪ್ಯೂರ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಪ್ರತಿಯೊಂದು ಸಾರಿಗೂ ಬರುತ್ತೆ ಮೇಡಮ್. ಇದು ಬಂದು ನಿಮಗೆ 6,500 ರುಪೀಸ್ ಆಗಿರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲ ಬಂದು ಪ್ಯೂರ್ ಕಾಂಚೀಪುರಂ ಸಾರೀಸು.
ಈ ಕಾಂಚೀಪುರಂ ಸ್ಯಾರೀಸ್ ಅಂದ್ರೆ ಅದಕ್ಕೆ ನಮ್ಗೆ ಸಿಲ್ಕ್ ಮಾರ್ಕ್ ಆಗಿರುತ್ತೆ. ಇದು ಜರಿ ಬಂದ್ಬಿಟ್ಟು ನಮ್ಗೆ ಪ್ಯೂರ್ ಇರುತ್ತಲ್ಲ sir?
ಹೌದು ಹೌದು, Pure ಜರಿ ಬರುತ್ತೆ ಮೇಡಮ್ ಇದು. ನೋಡಿ, ಇದೆಲ್ಲ ಬಂದು ನಿಮಗೆ 6,500 rupees madam ಇದು.
Okay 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 sir.
Pure Kanchipuram saree with silk mark ಟ್ಯಾಗ್ಗಳು.
So friends ಕೇಳ್ತಾ ಇದ್ರಲ್ಲ, ಪ್ಯೂರ್ ಕಾಂಚೀಪುರಂ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬಹುದು. One of the super best affordable price ಅಲ್ಲಿ ನಮ್ಗೆ ಈ ಸೀರೆಗಳೆಲ್ಲ ಸಿಗ್ತದೆ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ, ಇದು ಒಂದು 7,500ರಿಂದ 10,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್ ಪ್ರೈಸು. ಇದು ಏನಕ್ಕೆ 7,500ರಿಂದ 10,000 ಮೆನ್ಷನ್ ಮಾಡ್ತಾ ಇದೀನಿ ಅಂತಂದ್ರೆ, ಇದು ವೆರೈಟಿ ಒಂದೊಂದು ವೆರೈಟಿ ಒಂದೊಂದ್ ತರ ಡಿಫ್ರೆಂಟ್ ಆಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು pure Kanchipuram saree with silk mark tag ಕೂಡ ಬಂದ್ಬಿಡುತ್ತೆ. ಬೆಲೆ ಬಂದು 7,500ರಿಂದ 10,000 ರೂಪಾಯಿ ಒಳಗಡೆ ಪ್ರೈಸ್ ಮೇಡಮ್.
ಓಕೆ,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಡಿಸೈನ್ಸ್ ಕೂಡ ನಿಮ್ಗೆ ಹಾಗೆ ಚೇಂಜಸ್ ಬರುತ್ತೆ.
ಹಾ,
ಇದೆಲ್ಲ ಬಂದು ನಿಮಗೆ ಒಂದೊಂದು ವೆರೈಟಿನು beautiful varieties with silk mark tag madam. Silk mark tag ಇದೆ ಮೇಡಮ್, ಅಲ್ಲಿ ತೊಗೊಂಡಾಗ ಇಟ್ಬಿಡಿ
yes yes.
<laughs> ನೋಡಿ.
<laughs> Sorry, like I have forgotten.
ಇಲ್ಲ ಇಲ್ಲ ಮೇಡಮ್, ಯಾಕಂತಂದ್ರೆ ನಮ್ಮ ಕಸ್ಟಮರ್ಸ್ ಏನಪ್ಪ ಸಿಲ್ಕ್ ಮಾರ್ಕ್ ಟ್ಯಾಗ್ ಅಂತ ಹೇಳ್ತಾರೆ, ಸಿಲ್ಕ್ ಮಾರ್ಕ್ ಟ್ಯಾಗೇ ಇಡ್ಲಿಲ್ಲ ಅಂತ ಅನ್ಕೊಂಡ್ಬಾರ್ದಲ್ಲ, ಆ ಉದ್ದೇಶಕ್ಕೋಸ್ಕರ ನೋಡಿ.
But still, <laughs> ನಾನು ಸೀರೆ ನೋಡೋ ಇದ್ರಲ್ಲೇ ಅದನ್ನ ಮರ್ತೇ ಬಿಟ್ಟೆ.
ಎಸ್, ಇರ್ಲಿ ಇರ್ಲಿ ಮೇಡಮ್, ಅವೆಲ್ಲ ಬರುತ್ತೆ ನೋಡಿ. ಇದೆಲ್ಲ ಬಂದ್ಬಿಟ್ಟು pure Kanchipuram sarees with silk mark tag, beautiful sarees 7,500 10,000 rupees ಒಳಗಡೆ ಬರುತ್ತೆ.
ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ ಎಷ್ಟು ಅಮೇಸಿಂಗ್ ಆಗಿದೆ ಅಂತ. ಯೂಶುವಲ್ ಆಗಿ ರೆಗ್ಯುಲರ್ ಆಗಿ ಕಾಂಚೀಪುರಂ ಸಿಲ್ಕ್ಸ್ ಅಲ್ಲದೆ ಈ ತರ ಲೈಕ್ ಇನ್ನೊಂಚೂರು ಅಥೆಂಟಿಕ್ ಆಗಿ ಈ ತರ ಡಬಲ್ ರೆಟ್ಟಪಟ್ಟ ಬಾರ್ಡರ್ ಜೊತೆಗೆಲ್ಲ ಈ ಸೀರೆಗಳೆಲ್ಲ ಬಂತೆ. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ನಮಗೆ ಅಪ್ಪಟ ರೇಷ್ಮೆ ಸೀರೆಗಳ.
ನಿಮಗೆ ತೋರಿಸ್ತಾನೆ ಒಂದು 8,000 ರೂಪಾಯಿಂದ 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಸಾರಿಗಳು ಇವು.
ಎಸ್, ಅಥೆಂಟಿಕ್ ಮೆರೂನ್ ಕಲರ್ ಅಲ್ಲವ್ರ?
ಇದರಲ್ಲಿ ಕಾಂಟ್ರಾಸ್ಟ್ ಬರುತ್ತೆ, ಸೆಲ್ಫ್ ಬರುತ್ತೆ, ಎರಡು ತರ ಬರುತ್ತೆ. ಇದು ಬಂದು
ಎಸ್, ಮಧ್ಯದಲ್ಲಿ ಸ್ವಲ್ಪ ಮೆರೂನ್ ಕಲರ್ ಕಾಣೆ ಆಗಿತ್ತು, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ರ.
ಎಸ್ ಮೇಡಮ್, ಇದು ಸೆಲ್ಫು ಬ್ಲೌಸ್ ಬಂದು ಮಿಸ್ ಮ್ಯಾಚಿಂಗ್ ಬ್ಲೌಸ್ ಬರುತ್ತೆ.
ಓಕೆ ಓಕೆ
ಇದೆಲ್ಲ ಅಟ್ಯಾಚಡ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಸಾರಿಗಳು. ಇದು 8ರಿಂದ 10,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್.
ಎಸ್, ಯೂಶಲಿ ರೆಗ್ಯುಲರ್ಲಿ ಈ ತರ ಲೈಕ್ ಕಾಂಚೀಪುರಂ ಸೀರೆ ಅಂದ್ರೆ ಈ ಮರೂನ್ ಕಲರು, ಪಿಂಕ್ ಕಲರ್ ಎಲ್ಲ ತುಂಬಾನೇ ಫೇಮಸ್.
ಹೌದು ನೋಡಿ,
ಸೊ ಮಧ್ಯದಲ್ಲಿ ಸ್ವಲ್ಪ ದಿನ ಸ್ವಲ್ಪ ಮಿಸ್ ಆಗಿತ್ತು. ನನಗೆ ಪರ್ಸನಲ್ ಆಗಿ ಮರೂನ್ ಕಲರ್ ಸಿಕ್ಕಾಪಟ್ಟೆ ಇಷ್ಟ.
ಹೌದು
ಸೊ ಹಾಗಿರ್ಬೇಕಾದ್ರೆ ಮತ್ತೆ ಅದನ್ನ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಆಗಿ ದೊಡ್ಡ ಬಾರ್ಡರ್ ಎಲ್ಲ ಇಟ್ಟು ಸೂಪರ್ ಆಗಿ ತಗೊಂಡ್ಬಂದಿದ್ದಾರೆ. ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಸಿಗದೆ ಇರುವಂತ ಕಲರ್ಸ್ ಕಾಂಬಿನೇಷನ್ಸ್ ಇರೋದಿಲ್ಲ. ಅಷ್ಟೊಂದು ವೆರೈಟೀಸ್ ಇದೆ, ಅಷ್ಟೊಂದು ಕಲರ್ಸ್ ಕಾಂಬಿನೇಷನ್ಸ್ ಇದೆ. ಒಂದು ಸಪರೇಟ್ ಸೆಕ್ಷನ್ನೇ ಬಂದ್ಬಿಟ್ಟು ಬ್ರೈಡಲ್ಸ್ಗೆ ಅಂತ ಅಂದ್ಬಿಟ್ಟು ಸಪರೇಟ್ ಮಾಡಿಟ್ಟಿದ್ದಾರೆ.
ಹೌದು
ಸೊ ನಿಮಗೆ ಏನಾದ್ರೂ ಇಲ್ಲಿ ಶಾಪಿಂಗ್ ಮಾಡಬೇಕು ಅಂದ್ರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. One of the super best leading store in market ಅಂತಾನೆ ಹೇಳ್ಬೋದು.
ನೋಡಿ, ಒಂದಕ್ಕಿಂತ ಒಂದು
ಅಂಡ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರಿ ಅಂದ್ರೆ ನಿಮಗೆ ಯೂಶಲಿ ಶುಭಲಕ್ಷ್ಮಿ ಸಿಲ್ಕ್ಸ್ Chickpet ಅಂತ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ನಿಮ್ಗೆ ಅಡ್ರೆಸ್ ನ ಬಂದ್ಬಿಟ್ಟು ನೀಟಾಗಿ ಲೊಕೇಶನ್ ಸಮೇತ ತೋರಿಸುತ್ತೆ. ಇದು ಮಾತ್ರ ಅಲ್ಲದೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀವಿ, ಅದ್ರ ಮುಖಾಂತರ ಕೂಡ ನೀವು ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡ್ಕೊಬಹುದು.
Pure Kanchipuram with silk mark ಆಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದೀನಿ.
ಹಾ ಹಾ
Beautiful soft silk saree variety ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ಗಳಿವು.
ಹಾ
ಇದ್ರ ಬೆಲೆ ಬಂದ್ರೆ ನಿಮಗೆ 7.5ರಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು 11,000 ರುಪೀಸ್ಗೆ ಎಂಡ್ ಆಗುತ್ತೆ. ಇದರಲ್ಲಿ ನಿಮಗೆ ಪೋಚಂಪಲ್ಲಿ ಕೂಡ ಬಂದ್ಬಿಡುತ್ತೆ ಈ ಬೆಲೆನಲ್ಲೇ.
ಸೂಪರ್.
ವಿತ್ ಪೋಚಂಪಲ್ಲಿ ಕೂಡ ನಿಮಗೆ ವೆರೈಟಿ ಸಿಕ್ಕುತ್ತೆ. ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ವೆರೈಟೀಸ್ಗಳು ನೋಡ್ತಾ ಹೋಗಿ. ಎಲ್ಲ complete latest varieties, colour combinations, designs ಎಲ್ಲ ಫ್ಯಾನ್ಸಿಯಾಗಿ ಬರುತ್ತೆ, ವೆರೈಟಿ ಆಗಿದೆ. ಬೆಲೆ ನಿಮಗೆ 7.5ರಿಂದ 11,000 ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಬಹಳ ಚೆನ್ನಾಗಿದೆ ಸಾರಿ
One of the best collections. ನನ್ನ ಕೇಳಿದ್ರಿ ಅಂದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಎಲ್ಲಾ ತರ ವೆರೈಟೀಸ್ಗಳು ಇದೆ. ಇಲ್ಲಿ ನಿಮಗೆ ಸಿಗದೆ ಇರುವಂತ ಸೀರೆಗಳೇ ಇಲ್ಲ. ಲೈಕ್ ನಿಮಗೇನಾದ್ರೂ ಈ ತರ ಸಾಫ್ಟ್ ಸಿಲ್ಕ್ ಅಲ್ಲೆಲ್ಲ ಸ್ವಲ್ಪ ಪ್ರೀಮಿಯಂ ಆಗಿ ಬೇಕು ಅಂದ್ರೂ ಇದೆ. ಅವ್ರ ನಾರ್ಮಲ್ ಪ್ರೈಸ್ ಅಲ್ಲಿ ಒಳ್ಳೆ ಸೀರೆಗಳೆಲ್ಲ ಬೇಕು ಅಂದ್ರೆ ಅದು ಕೂಡ ಇರುತ್ತೆ. ಅದನ್ನೇ ಹೇಳ್ದಂಗೆ ನಿಮ್ಗೆ ಗಿಫ್ಟಿಂಗ್ ಪರ್ಪಸ್ ಇಂದ ವೆಡ್ಡಿಂಗ್ ಪರ್ಪಸ್ ತನಕ ಎಲ್ಲಾ ತರ ಸೀರೆಗಳು ಒಂದೇ ಸ್ಟೋರ್ ಅಲ್ಲಿ ನಿಮ್ಗೆ ಲಭ್ಯವಿರುತ್ತೆ.
ಇದು ಪೋಚಂಪಲ್ಲಿ ಇದು.
ಇವಾಗ ತೋರಿಸ್ತಾ ಇರುವಂತ ಈ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಬಹುದು.
ಇದೆಲ್ಲ ಬಂದು
ಯುನೀಕ್ ಸ್ಯಾರೀಸ್ ಇವೆಲ್ಲ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ, ಇದೆಲ್ಲ ಬಂದು ಪೋಚಂಪಲ್ಲಿ ಬರುತ್ತೆ. ಇದು ಕೂಡ ನಿಮ್ಗೆ ಇದೆಲ್ಲ ಅದೇ ಪ್ರೈಸಲ್ಲ ಸಿಕ್ಬಿಡುತ್ತೆ. 7.5ರಿಂದ 11,000 ರೂಪಾಯಿ ರೇಂಜಲ್ಲಿ ಪ್ರತಿಯೊಂದು ವೆರೈಟಿನೂ ಬಂದ್ಬಿಡುತ್ತೆ ನೋಡಿ. ಪೋಚಂಪಲ್ಲಿ ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ಹೆಂಗಿದೆ ಸಾರಿ, ಕಂಪ್ಲೀಟ್ ಲೇಟೆಸ್ಟ್.
ಓಕೆ,
ಇದೆಲ್ಲ ಬಂದು ನಿಮಗೆ 7.5ರಿಂದ 11,000 ರೂಪಾಯಿ ಮೇಡಮ್.
ಸೂಪರ್ ಸರ್.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 6.5ರಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ಸ್ಯಾರೀಸ್ನ ತೋರಿಸಿದ್ದೀನಿ.
ಹಾಂ,
ಪ್ರತಿದಿನ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.